ಎಲ್ಲರಿಗೂ ನಮಸ್ಕಾರ. ನನ್ನ ವ್ಲಾಗ್ಗೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ರ್ಯಾಂಡಮಾಗಿ ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಸಂಜೆ ಟೈಮಲ್ಲಿ ಎಕ್ಸಿಬಿಷನ್ ಹಾಕಿದ್ರು ಮನೆ ಹತ್ರ. ನಾನು ಅಮ್ಮ ಹೋಗ್ತಾ ಇದ್ದೀವಿ, ನೀವು ನೋಡ್ಬೋದು. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯೂಟ್ಯೂಬ್ ಮುಖಾಂತರ, ಸಾರಿ ನನ್ನ ಸಾರಿ ಸಾರಿ ಕಮೆಂಟ್ಸ್ ಮುಖಾಂತರ ನೀವು ನಿಮ್ಮ ಅಭಿಪ್ರಾಯನ ತಿಳಿಸಿ. ಸೊ ಫಸ್ಟಿಗೆ ನೋಡಿ, ನಾನು ಈಗ ಹೋಗ್ಬೇಕಾದ್ರೆ ಎಂಟ್ರೆನ್ಸಲ್ಲಿ ತುಂಬ ಏಜ್ ಆಗಿತ್ತು. ಅವರು ಈ ಥರ ತರಕಾರಿ ಮಾರ್ ಮಾರ್ತಾಯಿದ್ರು. ಅದು ಫುಲ್ಲು ಗಟ್ಸ್ ವಾಯ್ಸಲ್ಲಿ, ಅವ್ರ ವಾಯ್ಸಲ್ಲಿ ತುಂಬ ಗಟ್ಸಿತ್ತು. ಅದನ್ನು ನೋಡ್ಕೊಂಡು ಹಂಗೆ ಪಾಸಿಟಿವ್ ಆಗ ಒಳಗಡೆ ಹೋಗ್ತಾ ಇದ್ದೆ. ಆನೆಗಳೆಲ್ಲ ಇಟ್ಟಿದ್ದಾರೆ ಎಲ್ಲ, ಅದು ಆರ್ಟಿಫಿಷಿಯಲಾಗಿ ಮಾಡಿದ್ದಾರೆ, ಬಟ್ ಮಕ್ಳಿಗೆ ನೋಡ್ಲಿಕ್ಕೆ ಚೆನ್ನಾಗಿತ್ತು. ಸಿಕ್ಸ್ಟಿ ರುಪೀಸ್ ಟಿಕೆಟ್ ತೊಗೊಂಡು ಇಬ್ಬರು ತೊಗೊಂಡು ಹೋಗ್ತಾ ಇದ್ದೀವಿ. ರಂಜಾನ್ ಇರೋದ್ರಿಂದ ತುಂಬ ಜನರು ಬಂದಿದ್ದರು. ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಯಾವ್ಯಾವ ಪ್ರಾಣಿ ಅಂತ ಆರಾಮಾಗಿ ತಿಳಿಸ್ಕೊಡ್ಲಿಕ್ಕೆ ಇದೊಂದು ಚೆನ್ನಾಗಿರೋ ಪ್ಲೇಸ್ ಅಂತ ನಾನು ಹೇಳ್ತೀನಿ. ಈ ಥರ ಎಲ್ಲ ಕಾಂಗರು, ಒಂಟೆ, ಸಿಂಹ ಎಲ್ಲ ಸೌಂಡ್ ಬೇರೆ ಹಾಕಿದ್ರು. ಆ ಸೌಂಡ್ ಕ್ಲಿಪ್ ಇದ್ದರೆ ನಾನು ಹಾಕ್ತೀನಿ. ಅಲ್ಲಿ ಒಂದು ಮೈಕ್ ಥರ ಇಟ್ಬಿಟ್ಟು ಅದರಲ್ಲಿ ಇದು ಮಾಡ್ತಾಯಿದ್ರು. ಮತ್ತು ಅದ್ರ ಜೊತೆಗೆ ಸ್ಪೀಕರು ಇತ್ತು. ಮೈಕಲ್ಲಿ ಇವರು ನಾರ್ಮಲಾಗಿ ಯಾರೋ ಕೂಗ್ತಾಯಿದ್ರು, ಹಾಗೆಲ್ಲ ಇವರು ಮಾಡ್ಕೊಂಡಿದ್ರು. ಡ್ರೈ ಫ್ರೂಟ್ಸ್ ಎಲ್ಲ ಇತ್ತು ತಿನ್ನಲಿಕ್ಕೆಲ್ಲ. ಇದು ಗೇಮ್ಸು, ಇದನ್ನು ನಾವು ನೋಡಿದ್ವಿ. ಲಾಸ್ಟಿಗೆ ಟ್ರೈ ಮಾಡಬಾರ್ದು ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ಕ್ಯಾಮ್ರಾ ಆಫ್ ಮಾಡಿದ್ದೆ. ಆವಾಗ ನಮ್ಮಮ್ಮ ಟ್ರೈ ಮಾಡಿಬಿಟ್ರು. ಫಿಫ್ಟಿ ರುಪೀಸ್ ಲಾಸ್ ಆಯಿತು, ಏನೂ ಸಿಗಲಿಲ್ಲ. ಇದು ಒಂಥರ ಗೇಮು. ರಿಂಗ್ ಕೊಡ್ತಾರೆ, ರಿಂಗನ್ನು ಹಾಕಿದ್ರೆ ಯಾವ ಗಿಫ್ಟಿಗೆ ಬೇಕಾದರೂ ಹಾಕಿದ್ರು ಫೈವ್ ಟೈಮ್ಸ್ ಕೊಡ್ತಾರೆ. ಫಿಫ್ಟಿ ರುಪೀಸ್ ಇರುತ್ತೆ, ಅದನ್ನು ಹಾಕಿದ್ರೆ ಅವರು ವಿನ್ ಆಗ್ಬೋದು. ನೆಕ್ಸ್ಟ್ ಅಷ್ಟೊಂದೇನು ತುಂಬ ಏನು ಚೆನ್ನಾಗಿರಲಿಲ್ಲ, ನಾರ್ಮಲಾಗೇ ಇತ್ತು. ಸೊ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸೊ ಈ ವ್ಲಾಗ್.
ಬಾಯ್.